ನಮಸ್ಕಾರ, ನಾನು B.M.BHAT, Karnataka ರಾಜ್ಯ ಋಣಮುಕ್ತ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಅದೆಷ್ಟು ಹೋರಾಟವನ್ನು ಮಾಡ್ತಾ ಬಂದ್ರೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳ ಅಥವಾ ಮೈಕ್ರೋ ಫೈನಾನ್ಸ್ ರೀತಿಯಲ್ಲಿ ಕಿರು ಹಣಕಾಸು ನೆರವು ಕೊಡುವಂಥ ಹಲವಾರು ಸಂಸ್ಥೆಗಳ ದಾಳಿ, ದಬ್ಬಾಳಿಕೆ, ದೌರ್ಜನ್ಯಗಳು ಮಿತಿ ಮೀರುತ್ತಾ ಇವೆ. ಸಾಲ ನೀಡಿದ್ದೇವೆ ಎಂಬ ಒಂದೇ ಕಾರಣಕ್ಕೆ ನಮ್ಮ ಮೇಲೆ ದೊಡ್ಡ ರೀತಿಯ ದಾಳಿ, ದಬ್ಬಾಳಿಕೆಗಳು, ನಮ್ಮ ವ್ಯಕ್ತಿ ಗೌರವಕ್ಕೆ ಚ್ಯುತಿ ತರುವಂಥ ವ್ಯವಹಾರಗಳು ಮಾತ್ರವಲ್ಲ, ಮನೆ ಮನೆಗೆ ಬಂದು ನಮ್ಮ ಮಾನ ಮರ್ಯಾದೆಯನ್ನು ತೆಗೆಯುವಂಥ ಪ್ರಕ್ರಿಯೆಗಳು ನಿರಂತರವಾಗಿ ನಡೀತಾ ಇವೆ. ಈ ಎಲ್ಲ ದಾಳಿ, ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ಸರ್ಕಾರ ಕೂಡ ನಮ್ಮ ಹೋರಾಟಕ್ಕೆ ಒಂದು ಸ್ಪಂದನೆ ಸಿಕ್ಕಿತೋ ಜಯ ಸಿಕ್ಕಿತೋ ಅಂತ ಹೇಳುವಂತಾಗಿಲ್ಲ. ಒಟ್ಟಾರೆ ಒಂದು ಮಸೂದೆ ಅಂಗೀಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಆದರೆ ಈ ಮಸೂದೆ ಯಾವ ರೀತಿಯಲ್ಲೂ ಕೂಡ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದಿಲ್ಲ ಅಂತ ಹೇಳುವ ದೃಷ್ಟಿಯಿಂದ ನಾವು ಈಗ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಸಮಾವೇಶಗಳನ್ನು ನಡೆಸ್ತಾ ಇದ್ದೇವೆ. ಈಗ ಬೆಳ್ತಂಗಡಿ, ಪುತ್ತೂರು, ಬಂಟ್ವಾಳ, ಉಳ್ಳಾಲಗಳಲ್ಲೆಲ್ಲ ಈ ತಾಲೂಕು ಮಟ್ಟ ಸಮಾವೇಶಗಳು ನಡೆದು ದ.ಕ ಜಿಲ್ಲಾ ಮಟ್ಟದ ಸಮಾವೇಶ ಏಪ್ರಿಲ್ 8, ಅಂದರೆ 8/4/2025 ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ಮಂಗಳೂರಿನ ಬಲ್ಮಠದ ಡಾನ್ ಬೋಸ್ಕೋ ಹಾಲಲ್ಲಿ ಸಭೆ ನಡೆಸಲು ತೀರ್ಮಾನಿಸಿದ್ದೇವೆ. ನಮ್ಮ ಜಿಲ್ಲೆಯ ಮಂಗಳೂರು, ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಬಂಟ್ವಾಳ, ಮೂಡಬಿದ್ರೆ, ಉಳ್ಳಾಲ, ಮೂಲ್ಕಿ ಎಲ್ಲ ತಾಲೂಕುಗಳ ಸಾಲ ಸಂತ್ರಸ್ತ ಮಹಿಳೆಯರು ಬಂದು ಸೇರಿ ಈ ಜಿಲ್ಲಾ ಮಟ್ಟದ ಸಮಾವೇಶವನ್ನು, ಸಾಲ ಸಂತ್ರಸ್ತರ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಏಪ್ರಿಲ್ 8ರ ಈ ಒಂದು ಐತಿಹಾಸಿಕ ಸಭೆಯನ್ನು ನಾವು ಸರ್ಕಾರದ ಕಣ್ತೆರೆಸುವ ರೀತಿಯಲ್ಲಿ ನಡೆಸಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಮುಖ್ಯವಾಗಿ ನಮ್ಮ ಬೇಡಿಕೆ, ಈಗೇನು ಸರ್ಕಾರ ಒಂದು ಮಸೂದೆ ಸಾಲ ವಸೂಲಾತಿ ದೌರ್ಜನ್ಯ ತಡೆ ಕಾಯ್ದೆ ಅಂತ ತಂದಿದೆಯೋ ಅದರಲ್ಲಿ ಕೆಲವು ಸೇರ್ಪಡೆಗಳಾಗಬೇಕು. ಆಂಧ್ರ ಪ್ರದೇಶದಲ್ಲಿ ತಂದಂತಹ ಈ ಕಿರು ಸಾಲ ವಿತರಣೆಯ ಒಂದು ಸಮಗ್ರವಾದಂತಹ ಮಸೂದೆ ಬರಬೇಕು. ಕೇಂದ್ರ ಸರ್ಕಾರ 2012ರಲ್ಲಿ ಏನು ಮಂಡನೆ ಮಾಡಲಿಕ್ಕೆ ಒಂದು ಖಾಸಗಿ ಬಿಲ್ ಲೋಕಸಭೆಯಲ್ಲಿ ಮಂಡನೆ ಆಗಿತ್ತು, ಅದನ್ನು ಕೂಡ ಚರ್ಚೆ ಮಾಡಿ ಅಂಗೀಕಾರ ಆಗುವ ರೀತಿಯಲ್ಲಿ ಈ ರಾಜ್ಯ ಸರ್ಕಾರ ಒಂದು ಮಸೂದೆಯನ್ನು ತರಬೇಕು ಅಂತ ಹೇಳುವ ರೀತಿಯ ಒತ್ತಾಸೆ ನಮ್ಮದಾಗಿತ್ತು. ಇದಕ್ಕಾಗಿ 2019ರಿಂದ ಈ ದೊಡ್ಡ ರೀತಿಯ ಚಳವಳಿ ನಾವು ಇಡೀ ರಾಜ್ಯಾದ್ಯಂತ ಮಾಡಿದ್ದೆವು, 10 ಜಿಲ್ಲಾ ಕೇಂದ್ರಗಳಲ್ಲಿ. ಜೊತೆಗೆ ಒಂದು 40,000 ಮಹಿಳೆಯರನ್ನು ಸೇರಿಸಿ ರಾಜ್ಯ ಕೇಂದ್ರದಲ್ಲಿ ಕೂಡ ಹೋರಾಟ 2020 ಫೆಬ್ರವರಿ 25ಕ್ಕೆ ನಡೆಸಿದ್ದೆವು. ಇದರೆಲ್ಲ ಪರಿಣಾಮವಾಗಿ ಇವತ್ತು ಆತ್ಮಹತ್ಯೆಗಳ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ, ಶೋಷಣೆಗಳು ಜಾಸ್ತಿ ಆಗ್ತಾ ಇದೆ. ಈ ಸಾಲ ವಸೂಲಾತಿಗಾರರ ದೌರ್ಜನ್ಯಗಳು ಗೂಂಡಾಗಿರಿಗಳು ಜಾಸ್ತಿ ಆಗ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೇವೆ. ಬಂಧುಗಳೇ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂಥ ವ್ಯವಸ್ಥೆ. ಇವತ್ತು ಅಮೆರಿಕದಂತಹ ಫೋರ್ಡ್ ಫೌಂಡೇಶನ್ ಅಂತ ಕೆಲವು ಸಂಸ್ಥೆಗಳು ಈ ಪ್ರಜಾಪ್ರಭುತ್ವ ರಾಷ್ಟ್ರಗಳನ್ನು ಮಟ್ಟ ಹಾಕಲಿಕ್ಕೆ, ಈ ಕಿರು ಹಣಕಾಸು ಸಾಲ ಮೂಲಕ ಜನರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಈ ಮೈಕ್ರೋ ಫೈನಾನ್ಸ್ಗಳನ್ನು ಉಪಯೋಗಿಸ್ತಾ ಇವೆ. ಅದರ ಸ್ಪಷ್ಟ ಉದಾಹರಣೆ ಬಾಂಗ್ಲಾದೇಶದಲ್ಲಿ ಇದೆ. ಇವತ್ತು ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾದ ಸರ್ಕಾರವನ್ನು ಕಿತ್ತು ಬಿಸಾಡಿ ಈ ಫೋರ್ಡ್ ಫೌಂಡೇಶನ್ನ ಹಿಡಿತದಲ್ಲಿರುವಂತಹ ಈ ಕಿರು ಹಣಕಾಸು ಸಂಸ್ಥೆಗಳ ರೂವಾರಿ ಪಿತಾಮಹ ಅಂತ ಏನು ಹೇಳ್ತೇವೋ ಮೊಹಮ್ಮದ್ ಯೂನಸನ್ನೇ ಆ ದೇಶದ ಪ್ರಧಾನಿಯನ್ನೇ ಮಾಡಲಿಕ್ಕೆ ಈ ಫೋರ್ಡ್ ಫೌಂಡೇಶನ್ ಸಾಧ್ಯ ಆಗಿದೆ ಅಂತ ಹೇಳುವಂಥ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದಲ್ಲಿ ಈ ರೀತಿ ಜನರನ್ನು ಒಂದು ಅಂಕುಶದಲ್ಲಿ ಇಡಲಿಕ್ಕೆ ಈ ಮೈಕ್ರೋ ಫೈನಾನ್ಸ್ ಕಿರು ಹಣಕಾಸು ಸಾಲಗಳು ಕೂಡ ಕಾರಣ ಆಗಿವೆ. ಒಂದೇಳಿ ಧರ್ಮದ ಮತಾಂಧತೆಯನ್ನು ತುಂಬಿಸಿ ಜನರನ್ನು ಹಿಡಿತದಲ್ಲಿಡುವಂತ ಕೆಲಸ ಆಗ್ತಾ ಇದೆ. ಎಲ್ಲರಿಂದಲೂ ಕೂಡ ಮಾಲಕ ವರ್ಗ, ಕಾರ್ಪೊರೇಟ್ ವರ್ಗ ಹಣಕಾಸು ಬಂಡವಾಳದ ಮೂಲಕ ದೊಡ್ಡ ರೀತಿಯ ಲಾಭವನ್ನು ಮಾಡಲಿರುವಂತ ಹುನ್ನಾರ ಇದರಲ್ಲಿ ಅಡಗಿದೆ. ಆದ್ರಿಂದ ಬಂಧುಗಳೇ, ನಾವು ಈ ರಾಜ್ಯ ಸರ್ಕಾರ ನಮಗೆ ಕೆಲವೊಂದು ಉಪಕಾರವಾಗುವ ರೀತಿಯಲ್ಲಿ, ಪ್ರಯೋಜನ ಆಗುವ ರೀತಿಯಲ್ಲಿ ಕಾನೂನುಗಳನ್ನು ತರಬೇಕು. ಈ ಮಸೂದೆ ಕೆಲವೊಂದು ತಿದ್ದುಪಡಿಗಳು ಆಗಬೇಕು ಅಂತೇಳಿ ಒತ್ತಾಯ ಮಾಡಬೇಕಾಗಿದೆ. ಮುಖ್ಯವಾಗಿ ನಮಗೆ ಮನೆ ಮನೆಗೆ ಬರುವುದು ನಿಲ್ತಾ ಇಲ್ಲ. ಅದು ಸುಮೋಟೋ ಕೇಸ್ ದಾಖಲಾಗಬೇಕು. ಯಾರೇ ಆಗಲಿ 112ಗೆ ಫೋನ್ ಮಾಡಿದ ಪೊಲೀಸ್ ಬರಬೇಕು, ಅವರ ಅರೆಸ್ಟ್ ಮಾಡಿ ತಗೊಂಡು ಹೋಗುವಂತ ಪರಿಸ್ಥಿತಿ ಬರಬೇಕು. ಈಗ ಈ ಮಸೂದೆ ಇದರಂತೇಳಿ ಯಾರಿಗೂ ಕೂಡ ಭಯ ಇಲ್ಲ, ಮನೆ ಮನೆ ಬರುವಂತ ನಿರಂತರ ನಡೀತಾನೆ ಇದೆ. ಅದೇ ರೀತಿಯಲ್ಲಿ ಸಿಬಿಲ್ ಯಾವುದೇ ಆಧಾರ ಇಲ್ಲ, ಸಾಲ ತೆಗೆದು ಕಟ್ಟಿ ಕಟ್ಟಿ ಸಾಲದ ಮೂರು ಪಾಲು ಕಟ್ಟಿ ಆಗಿದ್ರು ಕೂಡ ಅವರ ಸಾಲ ಮುಗಿಯುವುದಿಲ್ಲ. ಸಾಲ ಮುಗಿಲಿಲ್ಲ ಅಂತೇಳಿ ಸಿಬಿಲ್ ತೆಗೆಯುವುದೇ ಇಲ್ಲ. ಇವರಿಗೆ ಬೇರೆ ಯಾವುದಲ್ಲಿ ಕೂಡ ಸಾಲ ಸಿಗದಂತ ರೀತಿಯ ಒಂದು ತನ್ನ ಹಿಡಿತದ ಗುಲಾಮಗಿರಿಯೊಳಗೆ ಇಡಿಸುವಂತ ಈ ವ್ಯವಸ್ಥೆ ಏನಿದೆ ಮೈಕ್ರೋ ಫೈನಾನ್ಸ್ಗಳದ್ದು, ಆ ಸಿಬಿಲ್ ಅನ್ನು ತೆಗೆಸಿ ಹಾಕುವಂತ ಕೆಲಸ ಈ ಸರ್ಕಾರ ಮಾಡಬೇಕು. ಮತ್ತೆ ಇನ್ನೊಂದು ಮುಖ್ಯವಾಗಿ ಅಕ್ರಮ ಸಾಲಗಳು, ಯಾವ ಸಾಲಗಳು ಕೂಡ ಇದು ಸಕ್ರಮವಾಗಿದ್ದಲ್ಲ, ಕಾನೂನು ಬಾಹಿರವಾದ ಸಾಲಗಳಾಗಿವೆ. ಯಾವ ರಿಸರ್ವ್ ಬ್ಯಾಂಕ್ ನಿರ್ದೇಶನ ಪಾಲನೆ ಮಾಡಲಿಲ್ಲ, ಉದ್ದೇಶ ಈಡೇರಿಕೆ ಆಗುವಂತ ರೀತಿಯಲ್ಲಿ ನಡೆಸಲಿಲ್ಲ. ಇವತ್ತು ಸರ್ಕಾರದ ಕಣ್ಣಿಗೆ ಮಣ್ಣು ಹಾಕಿ ಸರ್ಕಾರದ ಲೆಕ್ಕಕ್ಕೆ ಸಿಕ್ಕದಂತ ಹಣವನ್ನು ಕೂಡ ಇದರಲ್ಲಿ ವಿನಿಯೋಗಿಸಲಾಗಿದೆ. ಸರ್ಕಾರದ ತೆರಿಗೆ ವಿನಾಯಿತಿಯನ್ನು ಪಡೆದು ಮಹಿಳೆಯರ ಆರ್ಥಿಕ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳುವ ರೀತಿಯಲ್ಲಿ ಜವಾಬ್ದಾರಿ ತಗೊಂಡಂತ ಕೆಲವು ಕಾರ್ಪೊರೇಟ್ ಕಂಪನಿಗಳ ಏಜೆನ್ಸಿಗಳು ಈ ಮೈಕ್ರೋ ಫೈನಾನ್ಸ್ಗಳ ರೂಪದಲ್ಲಿ ಬರ್ತಾ ಇವೆ. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡ್ರೆ ಈ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಕೋಟ್ಯಾಧಿಪತಿಗಳ ಹಿಡಿತದಲ್ಲಿರುವಂತಹವು. ಅವರೇ ಇದರ ಲಾಭಕೋರರು, ಬಡ ಜನರ ಲೂಟಿಕೋರರು, ದುಡಿಯ ವರ್ಗದ ರಕ್ತ ಹೀರುವವರು ಇವರು ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಸರ್ಕಾರ ಮಾಡ್ತಾ ಇಲ್ಲ? ಒಂದು ಆಧಾರ್ ಕಾರ್ಡ್ ಆಧಾರದಲ್ಲಿ ಸರ್ಕಾರಿ ಬ್ಯಾಂಕ್ಗಳು ಒಂದು 2 ಲಕ್ಷ ರೂಪಾಯಿ ಸಾಲ ಕೊಡುವ ವ್ಯವಸ್ಥೆಯನ್ನು ಈ ಸರ್ಕಾರಗಳು ಯಾಕೆ ಮಾಡ್ತಾ ಇಲ್ಲ? ಖಾಸಗಿ ವ್ಯಕ್ತಿಗಳಿಗೆ ವಸೂಲಾತಿ ಮಾಡಲಿಕ್ಕೆ 4-5 ಲಕ್ಷ ರೂಪಾಯಿ ಸಾಲ ಕೊಟ್ಟರು ಆಗ್ತದೆ ಅಂತಾದ್ರೆ ಸರ್ಕಾರಕ್ಕೆ ಯಾಕೆ ಆಗ್ತಾ ಇಲ್ಲ? ಅಂದ್ರೆ ಈ ಲೂಟಿಕೋರರಿಗೆ ಸರ್ಕಾರ ಸಹಕಾರ ಕೊಡ್ತಾ ಇದೆ. ಈಗ ಚುನಾವಣಾ ಬಾಂಡ್ ಹೆಸರಲ್ಲಿ ಕೂಡ ಈ ಕಿರು ಹಣಕಾಸು ಸಂಸ್ಥೆಗಳಿಂದ ಚುನಾವಣಾ ಬಾಂಡ್ ಹೆಸರಲ್ಲಿ ರಾಜಕೀಯ ಪಕ್ಷಗಳು ಹಣ ಪಡೆದಿವೆ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಆದ್ರಿಂದ ಬಂಧುಗಳೇ, ನಮಗೆ ಈ ಅಕ್ರಮ ಸಾಲ ಏನಿದೆ ಅದು ತನಿಖೆ ಆಗಬೇಕು. ಈ ಅಕ್ರಮ ಸಾಲಗಳು ಸಂಪೂರ್ಣ ಮನ್ನಾ ಆಗಬೇಕು. ಅದನ್ನು ವಸೂಲಾತಿಯನ್ನು ಸ್ಪಷ್ಟವಾಗಿ ನಿಲ್ಲಿಸಬೇಕು. ಇದನ್ನು ಸರ್ಕಾರಕ್ಕೆ ಏನು ಹೊರೆ ಆಗುವುದಿಲ್ಲ. ಯಾಕಂದ್ರೆ ಅದು ಅಕ್ರಮ ಸಾಲ, ಸರ್ಕಾರಕ್ಕೆ ಲೆಕ್ಕ ಕೊಡದಂತ ಹಣಗಳದು. ಅದು ಜನರ ಕೈಗೆ ಬಂದಿದೆ, ಅದನ್ನು ಮನ್ನಾ ಮಾಡಬೇಕು ಮಾತ್ರ ಅಲ್ಲ, ಅದು 3 ಪಟ್ಟು ಮರುಪಾವತಿ ಆದಂತಹ ಹಣಗಳು ಕೂಡ ಅದರಲ್ಲಿ ಸೇರಿವೆ. ಆದ್ರಿಂದ ಅದನ್ನು ಮನ್ನಾ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು. ಇನ್ನೊಂದು, ಉದ್ದೇಶ ಈಡೇರಿಕೆ ಆಗದ ರೀತಿಯಲ್ಲಿ ಮಹಿಳೆಯರ ಆರ್ಥಿಕ ಆದಾಯ ಹೆಚ್ಚಿಸಲಿಕ್ಕೆ ಸ್ವ ಉದ್ಯೋಗಕ್ಕಾಗಿ ಕೊಟ್ಟಂತಹ ಸಾಲಗಳು ಉದ್ದೇಶ ಈಡೇರಿಕೆ ಆಗುವಲ್ಲಿವರೆಗೆ ವಸೂಲಾತಿ ಮಾಡಬಾರದು. ಅವೆಲ್ಲ ಸಾಲಗಳನ್ನು ಕೂಡ ಮೋರ್ಟೋರಿಯಂ ಮಾಡುವಂತ ಒಂದು ಪ್ರಸ್ತಾಪ ಈ ಮಸೂದೆಯಲ್ಲಿ ಇರಬೇಕು. ಆದ್ರಿಂದ ನಾವು ಹೇಳುವಂತಹದ್ದು, ಇವೆಲ್ಲ ಅಂಶಗಳನ್ನು ಸೇರಿಸಿಕೊಂಡು ಸಾಲ ಮನ್ನಾವನ್ನು, ಯಾವ ಅಕ್ರಮ ಸಾಲ ಇದನ್ನು ಸೇರ್ಪಡೆ ಮಾಡಿಕೊಂಡು ಮನೆ ಮನೆಗೆ ದಾಳಿಗೆ ಬಂದರೆ, ಮನೆ ಮನೆಗೆ ಸಾಲ ವಸೂಲಾತಿಗೆ ಬಂದರೆ ಆ ಸಾಲಗಳನ್ನು ಮತ್ತೆ ಯಾವತ್ತೂ ಕೂಡ ಕಟ್ಟಬೇಕಾಗಿಲ್ಲ ಅಂತ ಹೇಳುವಂಥದ್ದನ್ನು ಕೂಡ ಈ ಮಸೂದೆಯಲ್ಲಿ ಸೇರಬೇಕು. ನಮ್ಮ ಸಂವಿಧಾನಬದ್ಧ ವ್ಯಕ್ತಿ ಗೌರವಕ್ಕೆ, ಮಹಿಳೆಯರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ರೀತಿಯಲ್ಲಿ ವರ್ತನೆ ಮಾಡುವ ಈ ಸಾಲ ಕೊಟ್ಟ ಧುರೀಣರು ಗೂಂಡಾಗಿರಿ ನಡೆಸುವುದನ್ನು ಕೂಡ ನಾವು ವಿರೋಧಿಸಬೇಕು. ಆದ್ರಿಂದ ಈ ಎಲ್ಲ ವಿಚಾರಗಳನ್ನು ಇದರಲ್ಲಿ ಸೇರ್ಪಡೆ ಮಾಡಲಿಕ್ಕೆ ನಾವು ಸರ್ಕಾರದ ಒತ್ತಾಯ ಮಾಡಬೇಕು ಅಂತಾದ್ರೆ ನಮ್ಮ ಈ ಸಮಾವೇಶ ಯಶಸ್ವಿ ಆಗಬೇಕು. ಆದ್ರಿಂದ ಏಪ್ರಿಲ್ 8, 8/4/2025ನೇ ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ಮಂಗಳೂರಿನ ಬಲ್ಮಠದ ಬಳಿ ಡಾನ್ ಬಾಸ್ಕೋ ಕಾಲೇಜ್ ನಡೆಯುವಂತ ಸಾಲ ಸಂತ್ರಸ್ತರ ಅಥವಾ ಮೈಕ್ರೋ ಫೈನಾನ್ಸ್ ಮತ್ತು ಇತರ ಸ್ವಸಹಾಯ ಗುಂಪುಗಳ ಸಾಲ ಸಂತ್ರಸ್ತ ಮಹಿಳೆಯರ ಬೃಹತ್ ಸಮಾವೇಶ ನಡೀಲಿಕ್ಕಿದೆ. ಇದಕ್ಕೆ ನಿಮಗೆಲ್ಲರಿಗೂ ಕೂಡ ಸೂಕ್ತವಾದ ಮಾಹಿತಿ ಕೊಡುವುದರ ಜೊತೆಗೆ ಸರ್ಕಾರವನ್ನು ಎಚ್ಚರಿಸುವಂತಹ, ಈ ಸಿಬಿಲ್ ಅನ್ನು ತೆಗೆಸಿಹಾಕುವಂತಹ ರೀತಿಯಲ್ಲಿ, ಈ ಸಾಲಗಳನ್ನು ಮನ್ನಾ ಮಾಡುವ ರೀತಿಯಲ್ಲಿ ನಾವು ಒಕ್ಕೊರಲ ನಿರ್ಧಾರವನ್ನು ಕೈಗೊಳ್ಳೋಣ. ನೀವೆಲ್ಲರೂ ಈ ಸಭೆಗೆ ಬರಬೇಕು, ಇದನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿ ವಿನಂತಿಸ್ತೇನೆ. ನಮಸ್ಕಾರ.